ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ರಾಜಕೀಯ ಇವತ್ತು ರೈತರ ಮೇಲೆ ನಡೀತಿದೆ. ಇವತ್ತಿನ ಎಲ್ಲ ಕಡೆನೂ ಆಯಿತು ರಾಜಕೀಯ. ಇವರ ದೊಂಬರಾಟಗಳು ರಾಜಕಾರಣಿಗಳದ್ದು ಒಂದಲ್ಲ ಎರಡಲ್ಲ, ಎಲ್ಲೆಲ್ಲಿ ತೊಂದರೆಗಳಾಗ್ತದೋ, ಎಲ್ಲೆಲ್ಲಿ ಅನಾಹುತಗಳಾಗ್ತವೆ, ಮಕ್ಕಳು ನಮ್ಮದಲ್ಲಿ ರಾಜಕೀಯ ಇಡಲಿ, ನಮ್ಮದಲ್ಲಿ ಇದಿಡಲಿ, ಅಪಘಾತ ಆಗಲಿ, ಮತ್ತು ಏನಾದ್ರು ತೊಂದರೆಗಳಾಗಲಿ, ಆತ್ಮಹತ್ಯೆ ಆಗಲಿ, ಏನೇ ಆಗಲಿ, ಎಲ್ಲ ರಾಜಕೀಯದವರು ಬಣ್ಣ ಬಣ್ಣದ ತ್ಯಾಪೆಗಳನ್ನ ಹಾಕೊಂಡು ನಾವೆಲ್ಲ ಒಂಥರ ಮಾಧ್ಯಮಗಳಲ್ಲಿ ಇವ್ರ ನಡವಳಿಕೆನ ನೋಡ್ತಾನೆ ಇದ್ದೀವಿ. ಎಲ್ಲ ಒಂದು ಕಡೆ ಮಾನ್ಯ ಉಪಮುಖ್ಯಮಂತ್ರಿಗಳು ಏನು DK Shivakumar ಸಾಹೇಬ್ರು ಅವರು ಏನು ಬಿಡದಿಯ ಒಂದು ಟೌನ್ಶಿಪ್ಪನ್ನು ಏನು ರೈತರ ವಿರೋಧವಾಗಿ ಏನು ಮಾಡಬೇಕು ಅಂತ ಹೊರಟಿದ್ದಾರೆ. ಎಲ್ಲೋ ಒಂದು ಕಡೆ ಇಡೀ ಒಂದು ರಾಜ್ಯದಲ್ಲಿ ಯಾವ ರೀತಿ ಇವತ್ತು ಈ ಒಂದು ವಿಚಾರ ಮುನ್ನಡೆಗೆ ಬಂದಿದೆ ಅಂದರೆ, ಇವತ್ತು ಬಿಡದಿಯ ಒಂದು ಟೌನ್ಶಿಪ್ಪು ಏನೋ ಒಂದು ಟೌನ್ಶಿಪ್ ಆಗಬೇಕು ಅಂತ ಏನು ಹೊರಟಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು. ಎಲ್ಲ ರೈತ ವಿರೋಧ. ಇವತ್ತು ರೈತರು ಇದಕ್ಕೆ ಯಾರೂ ಸಪೋರ್ಟ್ ಇಲ್ಲ, ರೈತರು ಇದಕ್ಕೆ ಮುಂದಾಳತ್ವ ಇಲ್ಲ. ರೈತರುಗಳು ಬೇಡ, ನಮಗೆ ಭೂ ಏನಾದರೂ ಕಳ್ಕೊಂಡ್ರೆ, ಇಲ್ಲಿ ಭೂಮಿ ಕಳ್ಕೊಂಡ್ರೆ ನಮ್ಮ ಹೊಟ್ಟೆಗೆ ಏನು ಅನ್ನ ತಿನ್ನೋದ, ಕಲ್ ತಿನ್ನೋದ, ಎಲ್ಲ ಇವರು ರಾಜಕಾರಣ ಮಾಡಿಕೊಂಡು ಕನಕಪುರದಲ್ಲಿ ಇವ್ರಿಗೆ ವಿರೋಧ ಇಲ್ದೇ ಏನು ಗೆದ್ಕೊಂಡು ಬಂದಿದ್ದಾರೆ. ಇವತ್ತು ರಾಜ್ಯದಲ್ಲಿ ಜನ ತೀರ್ಮಾನಕ್ಕೆ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಇವರ ಒಂದು ರಾಜಕೀಯದ ಬಣ್ಣಗಳಿಗೆ, ಇವರವರ ಒಂದು ಬಿಲ್ಡಿಂಗ್ಗಳಿಗೆ, IT BT ಕಂಪ್ನಿಗಳು ಮಾಡೋಕ್ಕೆ, ಇವರವರೊಂದು ಮೆಡಿಕಲ್ ಕಾಲೇಜ್ ಮಾಡೋಕ್ಕೆ, ಇವ್ರಿವ್ರ ಅಪಾರ್ಟ್ಮೆಂಟ್ಗಳು ಮಾಡೋಕ್ಕೆ, ಇವ್ರಿವ್ರ ಮಾಲ್ಗಳನ್ನ ಮಾಡ್ಕೊಳ್ಳೋಕ್ಕೆ, ಇವರ ಒಂದು ಸ್ವಂತದ ಒಂದು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳನ್ನ ಮಾಡ್ಕೊಳ್ಳೋಕ್ಕೆ ಇವತ್ತು ರೈತರ ಮೇಲೆ ಇವತ್ತು ಬರೆ ಎಳೆಯುವಂಥ ಸಂದರ್ಭ ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾಡ್ತಿದ್ದಾರೆ. ಎಲ್ಲ ಒಂದು ಕಡೆ ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಿಮಗೆ ನಾನು ಪ್ರಶ್ನೆ ಕೇಳ್ತೀನಿ, ನೀವು ಮಾಡುವಂಗಿದ್ರೆ ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡಿ, ನೀವು ಮಾಡುವಂಗಿದ್ರೆ ಆ ಸರ್ಕಾರಿ ಹಾಸ್ಪಿಟ್ಲುಗಳನ್ನ ಹೈಟೆಕ್ ಮಾಡಿ, ಮಾಡುವಂಗಿದ್ರೆ ನೀವು ಸೂಕ್ತ ಬೆಳೆದಂಥ ರೈತ ಬೆಳೆದಂಥ ಬೆಳೆಗೆ ಉತ್ತಮವಾದಂಥ ಬೆಲೆನ ಮಾರ್ಕೆಟಲ್ಲಿ ಕಟ್ಕೊಡಿ. ಎಷ್ಟೇ ಉತ್ತರ ಕರ್ನಾಟಕ ಭಾಗದಲ್ಲಿ ಶರಣ ಕಂದಾಪುರ ಅವರು ಒಬ್ಬರು ಬಿಟ್ಟರೆ ಇವತ್ತು ಅಲ್ಲಿ ಆ ಭಾಗದಲ್ಲಿ ಯಾರೂ ಸಹ ಯತ್ನಾಳ್ ಆಗೋ ಈಗೋ ಒಂದು ಕಡೆ ಸದನದಲ್ಲೂ ಮಾತಾಡ್ತಾರೆ, ಮತ್ತು ಹಾಗೆ ಎಲ್ಲ ಒಂದು ಕಡೆ ಮಾತಾಡ್ತಾರೆ. ಇದು ಬಿಟ್ಟರೆ ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲವೂ ಒಂದು ಶೂನ್ಯ. ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಎಷ್ಟು ಸಮಸ್ಯೆಗಳಿದೆ, ಹೋಗಿ ಮಾಡಿ ಅಲ್ಲಿ ಟೌನ್ಶಿಪ್ಪ ಇಲ್ಲೇ ಮಾಡಬೇಕು ಅಂತ ಹೇಳೋದು. ಬೆಂಗಳೂರು ಒಂದು ನಗರದಲ್ಲಿ, ಬೆಂಗಳೂರು ಒಂದು ಗ್ರಾಮಾಂತರದಲ್ಲಿ ಏನಾದರೂ ಮಾಡಿದ್ರೆ ಟೌನ್ಶಿಪ್ಪು ಎಲ್ಲ ಒಂದು ಕಡೆ ಹಣ ಜಾಸ್ತಿ ಆಗುತ್ತೆ, ಎಲ್ಲ ಒಂದು ಕಡೆ ನಾವು ಬೆಳೆಯೋದು ನಮ್ಮ ನಮ್ಮ ಒಂದು ವಹಿವಾಟಿಗಳು ಹೆಚ್ಚಿಗೆ ಹಾಕಿ ನಮ್ಮ ಒಂದು ಆದಾಯ ಜಾಸ್ತಿ ಬರುತ್ತೆ ಅಂತ ಹೇಳ್ಕೊಂಡು ನೀವು ನಿಮ್ಮ ಒಂದು ಸ್ವಂತಿಕೆಯಲ್ಲಿ ಇವತ್ತು ಟೌನ್ಶಿಪ್ ಮಾಡಿಬಿಟ್ರೆ ಇವತ್ತು ರೈತ ವಿರೋಧವಾಗಿ ರೈತ ಸಂಘಟನೆಗಳು ವಿರೋಧ ಮಾಡ್ತಿದ್ರು ಸಹ ನೀವು ಬಂಡ ಧೈರ್ಯವನ್ನು ತೋರಿಸ್ತಿದ್ದೀರಿ ಅಂದರೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನಿಮಗೇನಾದರೂ ಮಾನ ಮರ್ಯಾದೆ ಇದೆಯಾ, ಜವಾಬ್ದಾರಿ ಇದೆಯಾ? ರಾಜ್ಯದಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಿದೆ ಮಾಡಿ, ಅಷ್ಟೆಷ್ಟು ಎಷ್ಟು ಶಿಕ್ಷಣ ಸರಿಯಾಗಿಲ್ಲ, ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಸರಿ ಇಲ್ಲ, ಹಳ್ಳಿಗಾಡಿನ ಮಕ್ಕಳುಗಳು ಇವತ್ತು ನಡ್ಕೊಂಡು ಸಾವಿರಾರು ಕಿಲೋಮೀಟ್ರ್ ಹೋಗ್ತಾರೆ. ಬೈಸ್ಕಲ್ ಕೊಟ್ಟರು ಇವತ್ತೇನು ಬೈಸ್ಕಲ್ ಇಲ್ಲ, ಕುಮಾರಣ್ಣನವ್ರ ಸರ್ಕಾರದಲ್ಲಿ ಕೊಟ್ಟರು ಇವತ್ತೇನೂ ಇಲ್ಲ. ಇವತ್ತು ಏನು ಎಷ್ಟೆಷ್ಟು ಸಮಸ್ಯೆ, ಬರೀ ಗ್ಯಾರಂಟಿಗಳಿಗೆ ಅಂಟ್ಕೊಂಡು ನೀವು ನಿಮ್ಮ ನಿಮ್ಮ ಒಂದು ಸರ್ಕಾರ ನಡೆಸ್ತಿದ್ರೆ ಇವತ್ತು ಪರಿಸ್ಥಿತಿ, ಇವತ್ತು ರಾಜ್ಯದ ಜನತೆ ಏನು ಮಾಡಬೇಕು? ಇವತ್ತು ಎಷ್ಟೆಷ್ಟು ಸಮಸ್ಯೆಗಳಿದೆ. ಪುಣ್ಯಾತ್ಮ ತಂದೆ ತಾಯಿಗಳು ಇವತ್ತು ಸರಿಯಾದಂಥ ವಾಸಸ್ಥಾನಗಳಿಲ್ಲ. ಅಂಗವಿಕಲರಿಗೆ ಕೊಡಿ ನಿಮ್ಮ ಫ್ರೀ ಬಸ್ಗಳು ಇಡೀ ರಾಜ್ಯಾದ್ಯಂತ ಓಡಾಡಲಿ ಅಂಗವಿಕಲರಿಗೆ. ಅದು ಬಿಟ್ಟು ಗ್ಯಾರಂಟಿಗಳಲ್ಲಿ ನೀವು ಶ್ರೀಶಕ್ತಿಗಳು ಕೊಟ್ಕೊಂಡು ಆ ಶಕ್ತಿ ಈ ಶಕ್ತಿ ಇವು ಶಕ್ತಿ ಅಂದ್ಕೊಂಡು ನಿಮ್ಮ ನಿಮ್ಮ ಒಂದು ಗ್ಯಾರಂಟಿಗೆ ಮಾಡಿಕೊಂಡ್ರೆ ಇವತ್ತು ರಾಜ್ಯದ ಜನತೆ ಏನಾಗಬೇಕು? ಎಷ್ಟೆಷ್ಟು ಸಮಸ್ಯೆಗಳಿದೆ ಉತ್ತರ ಕರ್ನಾಟಕ ಭಾಗದ ಜನದ. ಅಲ್ಲಿ ಒಂದು ಡ್ರೈವಿಂಗ್ ಕೆಲಸ ಮಾಡಬೇಕು ಅಂದರೆ ಬೆಂಗಳೂರಿಗೆ ಬಂದು ಡ್ರೈವಿಂಗ್ ಕೆಲಸ ಮಾಡಬೇಕು. ಅಲ್ಲಿ ಜನ ಇವತ್ತು ಗಾರೆ ಕೆಲಸ ಮಾಡ್ತೀವಿ ಅಂದರೆ ಬೆಂಗಳೂರಿಗೆ ಬರಬೇಕು. ಎಲ್ಲ ವಲಸೆ ಬರ್ತಿದ್ದಾರೆ. ಅಲ್ಲಿನ ನೀರಾವರಿ ಸಮಸ್ಯೆ ತೊಂದರೆ ಇದೆ, ಎಷ್ಟೆಷ್ಟು ಸಮಸ್ಯೆ ಇದೆ ಉತ್ತರ ಕರ್ನಾಟಕದಲ್ಲಿ, ಅದು ಬಗೆಹರಿಸಿ. ದಾವಣಗೆರೆ, ಹುಬ್ಳಿ, ರಾಯಚೂರು ಮತ್ತು ಎಷ್ಟೆಷ್ಟು ಜಿಲ್ಲೆಗಳಿದೆ, ಅಲ್ಲಿ ಟೌನ್ಶಿಪ್ಗಳು ಮಾಡಿ, ಅಲ್ಲಿ ಕಂಪ್ನಿಗಳನ್ನ ತೆಗೆದುಕೊಂಡೋಗಿ ಮಾಡಿ. ಅದು ಬಿಟ್ಟು ಇವತ್ತು ಬೆಂಗಳೂರಲ್ಲಿ ಯಥೇಚ್ಛವಾಗಿ ತಗೊಬಂದು ಇಲ್ಲಿನ ಗಾಳಿ, ಇಲ್ಲಿನ ಒಂದು ವ್ಯವಸ್ಥೆ, ಇಲ್ಲಿನ ಒಂದು ಪೊಲ್ಯೂಷನ್ ಹಾಳು ಮಾಡ್ತಿದ್ರೆ ಇವತ್ತು ಏನು ಮಾಡಬೇಕು? ಇವತ್ತು ಬೆಂಗಳೂರು ಬೆಂಗಳೂರು ಅಂದ್ಕೊಂಡು ನೀವು ಗ್ರೇಟರ್ ಬೆಂಗಳೂರು ಮಾಡಿದ್ದೀರಾ, ಓಕೆ. ಆದರೂ ಸಹ ನೀವು ಮಾಡಿರುವಂಥ ಕೆಲಸ ಎಲ್ಲ ಶಾಶ್ವತವಾಗಿ ಉಳಿಬೇಕು, ರಾಜ್ಯದ ಜನತೆ ಮನಸ್ಸಲ್ಲಿರಬೇಕು, ಬರೀ ಹೆಸರಾಗೇ ಇರಬಾರ್ದು. ನೀವು ಬೆಂಗಳೂರು ದಕ್ಷಿಣ ಮಾಡಿದ್ರಿ, ಓಕೆ. ನೀವು ಬೆಂಗಳೂರು ಗ್ರೇಟರ್ ಬೆಂಗಳೂರು ಮಾಡಿದ್ರಿ, BBMP okay. ಬರೀ ಹೆಸರು ನಾಮಫಲಕದಲ್ಲಿ ಮಾತ್ರ ನೀವು ಹೆಸರು ತಗೋಬೇಕಂತ ಇದಿಲ್ಲ. ಕೆಲಸದಿಂದ ನೀವು ಮಾಡುವಂಥ ಕೆಲಸ ಏನಿದೆ, ಬೆಳಗ್ಗೆ ಎದ್ರೆ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ವಿಧಾನಸೌಧದ ಮುಂದೆ ಕೆಂಗಲ್ ಹನುಮಂತಯ್ಯವರು ಹಾಕ್ಸಿದ್ದಾರೆ. ಆ ಒಂದು ಸರ್ಕಾರಿ ಕೆಲಸವನ್ನು ನೀವು ಒಬ್ಬರು ನಮ್ಮಂತೆ ಒಬ್ಬ ಸಾಮಾನ್ಯ ರೈತರ ಮಗಳುಗಳು ಅಂತ ಹೇಳ್ಕೊಂಡು ನೀವು ಅಧಿಕಾರಕ್ಕೆ ಬರ್ತೀರಾ. ನೀವು ಇವತ್ತು ಸರ್ಕಾರಿ ಒಂದು ಸಂಬಳಗಳನ್ನ ತಿಂತಿದ್ದೀರಾ. ನೀವು ನಾವು ಕೊಡುವಂಥ ಟ್ಯಾಕ್ಸು, ನಾವು ಕಟ್ಟುವಂಥ ಇಡೀ ರಾಜ್ಯದ 7.5 ಕೋಟಿ ಜನತೆ ಕಟ್ಟುವಂಥ ಟ್ಯಾಕ್ಸ್ಗಳಲ್ಲಿ ನೀವು ಬದುಕ್ತಿದ್ದೀರಾ. ಎಷ್ಟೆಷ್ಟು ಸಮಸ್ಯೆಗಳಿದೆ ಅವನ್ನೇ ಬಗೆಹರಿಸಿ. ಟೌನ್ಶಿಪ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೇಳಿ ರೈತರ ಮೇಲೆ ಯಾಕೆ ಇವತ್ತು ರೈತನ ಆತ್ಮಹತ್ಯೆ ಆಗ್ತಿದೆ? ನಿಮ್ಮಂಥ ಒಂದು ರಾಜಕಾರಣ, ಒಂದು ರಾಜಕಾರಣಿಗಳ ಒಂದು ವ್ಯವಸ್ಥೆಯಿಂದ, ರಾಜಕಾರಣಿಯಿಂದ ರಾಜಕಾರಣಿಗಳಿಗೋಸ್ಕರ ನಡೆಯುವಂಥ ಈ ಒಂದು ವ್ಯವಸ್ಥೆಯಿಂದ ಇವತ್ತು ರೈತ ಆತ್ಮಹತ್ಯೆ ಆಗ್ತಿದ್ದಾನೆ. ಅವನು ಬೆಳೆದಂಥ ಬೆಳೆ ಇವತ್ತು ಟೊಮೊಟೊ, ಈರುಳ್ಳಿ ಎಲ್ಲ ರೋಡಲ್ಲಿ ಬಿಸಾಕಿದ್ದಾನೆ. ಹೋಗಿ ನೋಡಿ, ಎಷ್ಟೆಷ್ಟು ಉತ್ತರ ಕರ್ನಾಟಕ ಭಾಗದಲ್ಲಿ ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಇಲ್ಲ, ಮೆಕ್ಕೆಜೋಳಕ್ಕೆ ಬೆಲೆ ಇಲ್ಲ, ಭತ್ತಕ್ಕೆ ಬೆಲೆ ಇಲ್ಲ, ರಾಗಿಗೆ ಬೆಲೆ ಇಲ್ಲ, ಎಷ್ಟೆಷ್ಟು ಸಮಸ್ಯೆಗಳಿದೆ. ಆ ಒಂದು ಮಾರುಕಟ್ಟೆಗೆ ಉತ್ತಮವಾದಂಥ ಬೆಲೆನ ಕಟ್ಕೊಡಿ. ಅದು ಬಿಟ್ಟು ನಿಮ್ಮ ಒಂದು ಸ್ವೇಚ್ಛಾಚಾರಕ್ಕೆ ಇವತ್ತು ಟೌನ್ಶಿಪ್ ಮಾಡ್ಕೋತೀವಿ ಅಂತ ಹೇಳಿ ಇವತ್ತು ನೀವು ಒಂದು ರಾಜಕಾರಣ ಮಾಡ್ತಿದ್ರೆ ಇಡೀ ರಾಜ್ಯದ ಜನತೆ ಏನು ತಿಳ್ಕೊಬೇಕು? ಮಾನ್ಯ ಉಪಮುಖ್ಯಮಂತ್ರಿಗಳೇ, ಮಾಡಿ ಕೆಲಸಗಳು ಮಾಡಿ, ಎಲ್ಲೆಲ್ಲಿ ಸಮಸ್ಯೆಗಳಿದೆ ಅಲ್ಲಲ್ಲಿ ಮಾಡಿ, ಒಳಚರಂಡಿಗಳು ಕೆಲಸ ಮಾಡಿ, ರಸ್ತೆಗಳ ಡಾಂಬರೀಕರಣ ಮಾಡಿ, ಮತ್ತು ಸರ್ಕಾರಿ ಶಾಲೆಗಳನ್ನ ಹೈಟೆಕ್ ಮಾಡಿ, ಮತ್ತು ಸರ್ಕಾರಿ ಆಸ್ಪತ್ರೆಗಳು ಉತ್ತಮ ದರ್ಜೆಗೆ ಏರಿಸಿ, ಎಲ್ಲೆಲ್ಲಿ ನಮ್ಮ ರೈತರ ಒಂದು ಬಂಧುವಾಗಿ ಅವರಿಗೆ ಒಂದು ಹೆಲ್ಪ್ಲೈನ್ ಕೊಡಿ, ಮತ್ತು ಅವರಿಗೆ ಒಂದು ಮಾರುಕಟ್ಟೆಯಲ್ಲಿ ಸೂಕ್ತ ಬೆಲೆನ ಕಟ್ಕೊಳ್ಳೋಕ್ಕೆ ನೀವು ಸರ್ಕಾರದಿಂದನೇ ನಿಗದಿ ಮಾಡಿ ಒಬ್ಬ ಸರ್ಕಾರಿ ನೌಕರನ್ನ. ಅದು ಬಿಟ್ಟು ದಲ್ಲಾಳಿಗಳಿಗೆ ಯಾಕೆ ಇವತ್ತು ನೀವು ಅಧಿಕಾರ ಕೊಟ್ಟು ಇವತ್ತು ಅವ್ರನ್ನ ಬೆಳೆಸ್ತಿದ್ದೀರಾ? ಇವತ್ತು ಸರ್ಕಾರ ಯಾಕೆ ಕೈ ಕಟ್ಟು ಕೂತಿದೆ? ಇವತ್ತು ರೈತ ಆತ್ಮಹತ್ಯೆ ಆಗ್ತಿದ್ದಾನೆ. ಇಂಥ ಇವತ್ತು ಭೂ ಸ್ವಾಧೀನದಿಂದ ಇವತ್ತು ಭೂ ಕಳ್ಕೊಂಡ್ರೆ, ಅವನು ಭೂಮಿ ಕಳ್ಕೊಂಡ್ರೆ ಅವನು ಎಲ್ಲೋಗ್ಬೇಕು? ಅವನ ಹೆಂಡತಿ ಮಕ್ಕಳು ಗತಿ ಏನು? ಇಡೀ ಒಂದು ಕುಟುಂಬ ಇವತ್ತು ಸಾವು ಆಗ್ತದೆ ಅಂದರೆ ಅದು ನೀವು ನೇರವಾಗಿ ನೀವೇ ಹೊಣೆ. ಇಂಥ ಟೌನ್ಶಿಪ್ಗಳನ್ನ ಕೈ ಬಿಟ್ಟು ರಾಜ್ಯದ ಜನತೆನ ಕ್ಷಮೆ ಕೇಳಿ ನೀವು ಮುಂದಿನ ದಿನಗಳಲ್ಲಿ ರೈತರ ವಿರೋಧವನ್ನು ಬಿಟ್ಟು, ನಿಮ್ಮ ಒಂದು ಬಂಡಧೈರ್ಯವನ್ನು ಬಿಟ್ಟು, ನಿಮ್ಮ ಒಂದು ಬಂಡವಾದಂಥ ಈ ಒಂದು ಹೇಳಿಕೆಗಳನ್ನ ಬಿಟ್ಟು, ಮಾಧ್ಯಮಗಳಲ್ಲಿ ಕೊಡ್ತಿರೋ ಹೇಳಿಕೆಗಳು ಕೊಡಿ, ದಯಮಾಡಿ ಕೊಡಿ. ಉತ್ತಮವಾದಂಥ ವ್ಯವಸ್ಥೆಯ ಒಂದು ರಾಜಕಾರಣವನ್ನು ಬಿಟ್ಟು ಜನಪರ, ರೈತರ ಪರ ಇರುವಂಥ ಆಡಳಿತವನ್ನು ಕೊಡಿ. ಅದು ಕೊಟ್ಕೊಂಡು ಇವತ್ತು ರಾಜ್ಯದ ರೈತರನ್ನ ಉದ್ಧಾರ ಮಾಡಿ. ಈ ಒಂದು ಟೌನ್ಶಿಪ್ಪಿಂದ ಏನೂ ಉಪಯೋಗ ಇಲ್ಲ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳೇ.
DK Shivakumar ಸಾಹೇಬ್ರೆ, ಮಾಡಿ ಉತ್ತಮವಾದಂಥ ಕೆಲಸವನ್ನು ಮಾಡಿ ಜನರಿಂದ ಮತ್ತೆ ನಿಮ್ಮ ಅಧಿಕಾರಕ್ಕೆ ಬನ್ನಿ, ಮುಖ್ಯಮಂತ್ರಿಗಳಾಗಿ ನಿಮ್ಮ ಒಂದು ಆಸೆ ಏನಿದೆ ಅದನ್ನ ಈಡೇರಿಸ್ಕೊಳ್ಳಿ. ಇವತ್ತು ರಾಜ್ಯದ ಜನತೆ ಮೇಲೆ, ಇವತ್ತು ರೈತರ ಮೇಲೆ ಬೆಲೆ ಏರಿಕೆ ಜಾಸ್ತಿ ಆಗ್ತಿದೆ. ಇವತ್ತು ಸರ್ಕಾರಗಳು ನೀವು ಮಾಡಿರುವಂಥದ್ದು ಬೆಲೆ ಏರಿಕೆಯಿಂದ ಇವತ್ತು ರೈತ ಕಂಗಾಲಾಗಿದ್ದಾನೆ. ರೈತನ ರಕ್ಷಣೆ ಮಾಡಿ. ಈ ಒಂದು ಟೌನ್ಶಿಪ್ಗಳಿಂದ ಈ ರೈತನನ್ನು ಎಣಗಿಸಬೇಡಿ, ಅವನ ಆತ್ಮಹತ್ಯೆಗೆ ಕಾರಣ ಆಗಬೇಡಿ, ಅವನ್ನ ಬದುಕಿಸಿ, ಅವನ ಕುಟುಂಬವನ್ನು ಬೆಳೆಸಿ. ಯಾವುದೇ ಕಾರಣಕ್ಕೂ ಇಂಥ ಒಂದು ವ್ಯವಸ್ಥೆ ಬೇಡ. ಸಮಸ್ಯೆಗಳು ಎಲ್ಲೆಲ್ಲಿದೆ ಅಲ್ಲಿ ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸಿ. ಅದು ಬಿಟ್ಟು ಇಂಥ ರೈತನ ವಿರೋಧಿ ಅಂತ ಭೂ ಸ್ವಾಧೀನಗಳು ಅವು ಮತ್ತು ಆ ಒಂದು ಟೌನ್ಶಿಪ್ಗಳನ್ನ ಕೈ ಬಿಟ್ಟು ರೈತನ ರಕ್ಷಣೆ ಮಾಡಿ. ಇವತ್ತು ರೈತ ಉತ್ತಿ ಬಿತ್ತಿ ಬೆಳೆ ಬೆಳಿಲಿಲ್ಲ ಅಂದರೆ ನಾವು ಹೊಟ್ಟೆಗೆ ಏನು ತಿಂತೀವಿ? ಈ ಗಡಿಯಲ್ಲಿ ಕಾಯುವಂಥ ಸೈನಿಕ ಎಷ್ಟು ಇಂಪಾರ್ಟೆಂಟ್ ಅಂತ ರೈತನು ಇವತ್ತು ದೇಶದಲ್ಲಿ ಒಂದು ಅನ್ನ ಕೊಡುವಂಥ ರೈತ ಇವತ್ತು ಒಂದು ಶಕ್ತಿ. ಆ ಶಕ್ತಿನ ಇವತ್ತು ನಾವು ಕಳ್ಕೊಂಡ್ರೆ ನಮ್ಮನ್ನು ಹೊಟ್ಟೆಗೆ ನಾವೇನು ತಿಂತೀವಿ? ಅನ್ನ ತಿನ್ಬೇಕಾ ಇಲ್ಲ ಕಕ್ಕ ತಿನ್ಬೇಕಾ? ಮಾನ್ಯ ಉಪಮುಖ್ಯಮಂತ್ರಿಗಳೇ, ಯೋಚನೆ ಮಾಡಿ. ನೀವು ಇವತ್ತು ದೊಡ್ಡ ದೊಡ್ಡ ಮಾಲ್ಗಳು, ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ಕಾಲೇಜಸ್ಸು, ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜ್ಗಳು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸು ಇವೆಲ್ಲ ನಿಮ್ಮ ಸ್ವಂತಕ್ಕೆ ಮಾಡ್ಕೊಡ್ತಿದ್ದೀರಾ. ಇದು ರೈತರ ಏನು ಪರವಾಗಿ ಏನು ಮಾಡ್ತಿಲ್ಲ. ಇವತ್ತು ರೈತರನ್ನ ಉದ್ಧಾರ ಮಾಡಿ. ಇವತ್ತು ನಿಮ್ಮ ಒಂದು ಸ್ವಾರ್ಥವನ್ನು ಬಿಟ್ಟು ರೈತರ ನಿಮಗೆ ಜನ ತೀರ್ಮಾನ ಕೊಟ್ಟಿದ್ದಾರೆ, ಜನ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಟೌನ್ಶಿಪ್ನ ಕೈ ಬಿಟ್ಟು ರೈತರನ್ನು ಬೆಳೆಸಿ, ರೈತರನ್ನ ಉಳಿಸಿ ಅಂತೇಳಿ ನಾನು ವೀಡಿಯೋನ ಮುಗಿಸಿದ್ದೀನಿ. ಈ ವಿಡಿಯೋ ನೋಡ್ತಿರೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ರಿಗೂ ಒಂದೇ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.